ಕಳೆದ ಆರು ದಿನಗಳಲ್ಲಿ ಕಡೆ ತಿರುಗಿ ನೋಡಿಲ್ಲ ನಾಚಿಕೆ ಆಗ್ಬೇಕು ಅವರಿಗೆಲ್ಲ ನಿಮ್ ಪರವಾಗಿ ಧ್ವನಿ ಎತ್ತಾಕ್ ಬಂದಿದ್ದೀರಿ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂತ ಬೆಳಗಾವಿ ವಿಜಯಪುರ ಬಾಗಲಕೋಟೆ ಈ ಮೂರು ಜಿಲ್ಲೆಗಳ ನಮ್ಮೆಲ್ಲ ರೈತ ಅಣ್ಣ ತಮ್ಮಂದ್ರೆ ಮತ್ತು ಈ ಹೋರಾಟವನ್ನ ಸಂಘಟಿಸಿರ್ತಕ್ಕಂತ ರೈತ ಸಂಘಟನೆಯ ಮುಖಂಡರಾದ ಶಶಿಕಾಂತ್ ಗುರುಜಿ ಅವರೇ ಪೂರ್ಣ ಪೂಜೆ ಅವರೇ ಮತ್ತು ಈ ಭಾಗದ ನಮ್ಮ ಇಬ್ರು ಯುವ ಮುಖಂಡರಾಗಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಅಂಗಡಿ ಸಹೋದರರಿಗೆ ಸಂಘಟನೆಯನ್ನು ಮಾಡಿರ್ತಕ್ಕಂಥ ಎಲ್ಲ ರೈತ ಅನ್ನ ತಮ್ಮಂದಿರ ಮತ್ತು ಯಾವ ಈ ನಾಡು ಕಂಡಂತ ಅಪ್ರತಿಮ ರೈತ ನಾಯಕ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರರು ರಾಜ್ಯ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಮತ್ತೊಮ್ಮೆ ಯಡಿಯೂರಪ್ಪನವರ ಗುಣಗಳನ್ನ ಮೈಗೂಡಿಸಿಕೊಂಡು ಅವರ ರೀತಿಯಲ್ಲೇ ನಾನು ರೈತ ಪರವಾಗಿರ್ತೀನಿ ಅಂತೇಳಿ ರಾಜ್ಯದಲ್ಲಿ ಸಂಚಾರ ಮಾಡ್ತಾ ಇವತ್ತು ಕಳೆದ ಆರು ದಿನಗಳಿಂದ ನಮ್ಮ ರೈತರು ಏನು ಹೋರಾಟ ನಡೆಸ್ತಾ ಇದ್ದಾರೆ ಹೋರಾಟಕ್ಕೆ ನಾನು ಕೂಡ ಧ್ವನಿ ಸೇರಿಸಬೇಕು ಬೆಂಬಲ ಕೊಡ್ಬೇಕಂತೇಳಿ ದೂರದ ಬೆಂಗಳೂರಿನಿಂದ ಆಗಮಿಸಿರ್ತಕ್ಕಂಥ ಯುವ ನಾಯಕರಾಗಿರ್ತಕ್ಕಂಥ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜೇಂದ್ರ ಅವರೇ ಹಾಗೆ ಈಗ ತಾನೇ ಮಾತನಾಡಿದಂತ ರಾಜೀವ್ ಅವರೇ ದುರ್ಯೋಧನ ಐವಾಳೆ ಅವರೇ ವಿ ಪಾಟೀಲ್ ರೇ ಸುಭಾಷ್ ಪಾಟೀಲ್ ರೇ ಇಲ್ಲಿ ನಮ್ಮ ಇನ್ನೊಬ್ಬ ಹಿಂದುಳಿದ ವರ್ಗದ ಮುಖಂಡರಾಗಿರ್ತಕ್ಕಂಥ ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಿಕೊಂಡಿರ್ತಕ್ಕಂಥ ಶನ್ನು ತಳ್ಳಿಕೇರಿ ಅವರೇ ಇಲ್ಲಿ ಉಪಸ್ಥಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ ಈಗಾಗಲೇ ನಾನು ಕಳೆದ ಬಾರಿ ಬಂದಾಗ ಸಾಕಷ್ಟು ವಿಷಯಗಳನ್ನು ಮಾತನಾಡಿದ್ದೀನಿ ಮತ್ತು ವಿಡಿಯೋ ಮುಖಾಂತರ ಕೂಡ ಸಾಕಷ್ಟು ವಿಷಯಗಳನ್ನ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ ನಾನು ದೂರದ ದೆಹಲಿಯಲ್ಲಿದ್ರು ಕೂಡ ಮೊಬೈಲ್ ಮುಖಾಂತರ ಕೂಡ ಅವತ್ತು ನಾನು ಮಾತನಾಡಿದ್ದೀನಿ ಅದಕ್ಕೆ ನಮ್ಮ ರೈತ ಸಂಘಟನೆ ಮುಖಂಡರು ಅವಕಾಶ ಮಾಡಿಕೊಟ್ಟಿದ್ರು ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೀನಿ ಈಗ ನಾನು ಜಾಸ್ತಿ ಮಾತನಾಡುವುದಿಲ್ಲ ನಾವು ಬರುವಾಗ ಸಾಕಷ್ಟು ಸಂಗತಿಗಳನ್ನ ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಮಾತನಾಡ್ತಾ ಬಂದಿದ್ದೀವಿ ತಮ್ಮ ನೋವು ಏನಿದೆ ತಮ್ಮ ಕೂಗು ಏನಿದೆ ಅದನ್ನ ಪ್ರಾಮಾಣಿಕವಾಗಿ ಎಲ್ಲಿಗೆ ಮುಡಿಸ್ಬೇಕು ಅಲ್ಲಿಗೆ ಮುಡಿಸ್ತಕ್ಕಂಥದಕ್ಕೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದ್ರ ಮೊದಲನೇದಾಗಿ ನಾನು ಭರವಸೆಯನ್ನ ಕೊಡ್ತೀನಿ ಅದ್ರ ಜೊತೆಗೆ ನಾನು ಒಬ್ಬ ರಾಜ್ಯಸಭಾ ಸದಸ್ಯ ಇಲ್ಲಿ ಬಂದಿಲ್ಲ ನಮ್ಮೆಲ್ಲ ಸ್ನೇಹಿತರು ನಮ್ಮೆಲ್ಲ ರೈತ ಬಂಧುಗಳು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ರಾಜ್ಯಸಭಾ ಸದಸ್ಯ ಆಗೋಕ್ಕಿಂತ ಮೊದಲು ಕೂಡ ನಿಮ್ಮೆಲ್ಲರ ಜೊತೆ ಹೋರಾಟದ ನಾನು ಕುಂತಾ ಹೋದೇನೆ ನಮ್ ಸುವಾಸನವ್ರಿಗೆ ಗೊತ್ತದ ನಾವು ಹೋರಾಟ ಇಲ್ದಾಗೂ ಕೂಡ ಬಹಳಷ್ಟು ಸಲ ಏನ್ ಹೇಳಿ ನಾವು ಚರ್ಚೆ ಮಾಡ್ತಾ ಇರ್ತೀವಿ ಕೇವಲ ಹೋರಾಟದಾಗಷ್ಟ ನಾವು ಸೇರಿಲ್ಲ ಉಳಿದಂತ ಸಂದರ್ಭದಲ್ಲಿ ಕೂಡ ಎಲ್ ತಪ್ಪದ ಇದನ್ನ ಹೆಂಗ್ ಸರಿ ಮಾಡ್ಕೊಂಡು ಹೋಗೋದು ಇದಕ್ಕೆ ಯಾವ ರೀತಿ ಚಳವಳಿಯನ್ನ ಹೇಳಿ ನಾವು ಬಂದಿದ್ದೀವಿ ನಮ್ ಸ್ನೇಹಿತ ಚುನಾವೆ ಹಾಕೋ ಜಾತ್ರೆ ಜಾತ್ರೆನಾಗತ್ತ ಇದೊಂದು ಚಳವಳಿ ಅದ ಇದು ಇದು ಜಾತ್ರೆಗಳು ದಯವಿಟ್ಟು ವಾಪಸ್ ತಗೊಂಡ್ರೆ ಇದೊಂದು ಚಳವಳಿ ಇದೆ ಈ ಚಳವಳಿ ಯಶಸ್ವಿ ಆಗ್ಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದ್ರಿ ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ ಅನೇಕ ವಿಷಯಗಳನ್ನ ಸುಭಾಷನ್ ಅವ್ರಲ್ಲಿ ಕೊಟ್ಟಿದ್ದಾರೆ ನಮ್ಗೆ ಎಲ್ಲೆಲ್ಲಿ ಅನ್ಯಾಯ ಆಗತ್ತೆ ಅಂತೇಳಿ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮ್ಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನ ಕೊಟ್ಟಿದಾರ ಅದು ನಮ್ ಜವಾಬ್ದಾರಿ ಇದೆ ಅದನ್ನ ಮಾತಾಡ್ತೀವಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಕಬ್ಬು ಬೆಳೆಯುವಾಗ ನಮ್ಗೆ ಏನ್ ಖರ್ಚಾಗೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ ಅದರಿಂದ ನಮ್ಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸಕ್ಕರೆ ಕಾರ್ಖಾನೆ ಅವರು ಇಳುವರಿ ನಮ್ದೇಸ್ಟ್ ಐತೆ ಅಂತೇಳಿ ನ್ಯಾಯ ಸಮ ತೋರಿಸುದಿಲ್ಲ ಅಂತ ಹೇಳಿದ್ದಾರೆ ನಾನು ಮೊನ್ನೆ ಹೇಳಿದೀನಿ ಅದಕ್ಕೆ ಸರ್ಕಾರನ ಇಳುವರಿ ನೋಡಬೇಕು ಕಾರ್ಖಾನೆ ಎದುರುಗಡೆ ಲ್ಯಾಬೋರೇಟರಿ ಅನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ ಮತ್ತು ತೂಕದ ಸಂದರ್ಭದಲ್ಲಿ ಎಲ್ಲಾ ಕಾರ್ಖಾನೆ ಅಂತ ಹೇಳಿದ್ರು ಕೆಲವು ಕಾರ್ಖಾನೆ ನಮಗೆ ಮೋಸ ಮಾಡ್ತವೆ ಅನ್ನುವಂತ ಮಾತದ ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆ ಕೊಟ್ಟಿದ್ದಾರೆ ಮಣ್ಣಿ ಬಜೆಟ್ನಾಗ ಕಾರ್ಖಾನೆ ಎದುರುಗಡೆ ವೇಬ್ರೀಜ್ ಆಗ್ಬೇಕು ಕೂಡ ನಂದು ಒತ್ತಾಯದ ಕಬ್ಬು ಸಾಗಾಣಿಕೆ ಕಟಾವಣಲ್ಲಿ ಏನು ಹೆಚ್ಚು ಖರ್ಚು ತೋರಿಸ್ತಾ ಇದ್ದಾರೆ ಕಾರ್ಖಾನೆ ಅವರು ದೂರಿನ ಕಬ್ ತಂದು ಅಂತ ಹೇಳಿ ದೂರಿನ ಕಬ್ ತರಕ ಅವ್ರಿಗೆ ಅವಕಾಶ ಇಲ್ಲ ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ ನೋಡ್ಸ್ಬೇಕಾಗ್ತದೆ ಆಮೇಲೆ ದೂರಿನ ಕಬ್ ತರಬೇಕಾಗ್ತದೆ ನಂದು ಕೂಡ ಇದಕ್ಕೆ ಸಹಮತ ಇದೆ ಅನ್ನುವಂತ ಮಾತನ್ನ ಹೇಳ್ತೀನಿ ಅವ್ರು ಇನ್ನೊಂದು ಹೇಳಿದಾರ ಮೊದಲೇ ಎಂಟೂವರೆ ಒಂಬತ್ತಿತ್ತು ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಕೋತಾರ ಅದಾಗಬಾರ್ದನು ಅಂತ ಹೇಳಿದ ಅದು ಅರೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ಒಬ್ಬ ಕಬ್ಬು ಬೆಳೆಗಾರ ನಾನು ಒಬ್ಬ ಕಬ್ಬು ಬೆಳೆಗಾರದಿ ನಮ್ಮ ಇಲ್ಲಿದ್ದಂತ ಮುಖಂಡರು ಕೂಡ ರೈತರ ಪರವಾಗಿ ಅದಾರ ನಾವು ರೈತರ ಪರವಾಗಿರ್ತಕ್ಕಂತ ಕಳಕಳಿ ಹಿನ್ನೆಲೆಯೂ ಇಲ್ಲಿ ಭಾಗವಹಿಸಿದ್ದೇವೆ ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು ಕಳೆದ ಆರು ದಿನಗಳಲ್ಲಿ ತಿರುಗಿಲ್ಲ ನಾಚಿಕೆ ಹೋರಾಟ ಮಾಡಕ್ ಬಂದಿದ್ದೀವಿ ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಹೀಗಾಗಿ ಅಲ್ಲೂ ಕೂಡ ನಾವು ಗಮನ ಕೆಲಸವನ್ನು ಮಾಡ್ತೀವಿ ಮತ್ತು ಅಕಸ್ಮಾತ್ ಕಬ್ಬಿಗೆ ಪ್ರತಿಶತ ಇಪ್ಪತ್ತೈದರಷ್ಟು ಕಡಿತ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ ಚುನಾಪ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು ಯಾವ ಕಾರ್ಖಾನೆ ಅವರು ಕಬ್ಬು ಓದಿರ್ಕಿಲ್ಲ ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವ್ರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಾವು ಕೊಟ್ಟಿದೀವಿ ಅನ್ನುವಂತ ಹೆಮ್ಮೆ ಇದೆ ನಮಗೆಲ್ಲ ರೈತರು ತಗೊಂಡಿದ್ದಾರೆ ನಾವೆಲ್ಲ ಹೋರಾಟ ಮಾಡಿ ಅವತ್ತು ಇರ್ಬೋದು ಎಲ್ಲರೂ ಹೋರಾಟ ಮಾಡಿ ನಾವು ತೋಡಿದೀವಿ ಅವತ್ತು ಆ ಕಳಕಳಿ ಇತ್ತವರಲ್ಲಿ ಹೀಗಾಗಿ ನಾನು ಎಲ್ಲ ಹೇಳಕ್ ಹೋಗೋದಿಲ್ಲ ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನು ಕೇಳ್ಬೇಕಾಗಿದೆ ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು ಕೇಂದ್ರದಿರ್ಬೋದು ಅಲ್ಲಿ ಗಮನ ಸೆಳಿತೀವಿ ರಾಜ್ಯದ ಇರ್ಬೋದು ಅಲ್ಲಿ ಬಿಸಿ ಮುಡಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮಗೇನ್ ರೈಟಿಂಗ್ ಕೊಟ್ಟಿದ್ದೀನಿ ಸ್ವತಃ ನನಗೂ ಅನುಭವದ ನೀವು ಹೇಳಿದಂತ ಮಾತುಗಳನ್ನ ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಸಂಪರ್ಕದಾಗಿದ್ದೀನಿ ಇವತ್ತೇನಾಯ್ತು ಏನೇನ್ ಆಗ್ಬೇಕನ್ನುವಂತ ಚರ್ಚೆ ಮಾಡ್ತಾ ಇದ್ದೀವಿ ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ ನಿಮ್ ಜೊತೆ ಇದ್ದೀವಿ ಈ ಹೋರಾಟ ಯಶಸ್ವಿ ಆಗಲಿ ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನು ಬಂದಿದ್ದೀವಿ ಆ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟು ನಾನು ಮತ್ತೆ ಮತ್ತೆ ಬರಾಮಿ ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡ್ಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿಗೆ ಬರಾಮೆ ಅಂತ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ